ಒಮ್ಮೆ ಬುದ್ಧಿವಂತ ಬೌದ್ಧ ಗುರುಗಳು ತಮ್ಮ ಮಠದ ಅಂಗಳದಲ್ಲಿ ಕುಳಿತಿದ್ದರು. ಅವರ ಪಕ್ಕದಲ್ಲಿ ಅವರ ಕುತೂಹಲಕಾರಿ ಶಿಷ್ಯನೊಬ್ಬ ಕುಳಿತಿದ್ದನು. ಅವರು ಒಟ್ಟಿಗೆ ಕುಳಿತಿದ್ದಾಗ ಇಬ್ಬರು ಪುರುಷರು ಅಲ್ಲಿಗೆ ಬಂದರು. ಅವರಿಬ್ಬರು ತಮ್ಮ ಭವಿಷ್ಯದ ಬಗ್ಗೆ ಗುರುಗಳ ಮಾರ್ಗದರ್ಶನವನ್ನು ಪಡೆಯಲು ಉತ್ಸುಕರಾಗಿದ್ದರು. ಮೊದಲನೆಯವನು ಗುರುಗಳ ಸಮೀಪ ಬಂದನು. ಅವನು ನೋಡಲು ದಣಿದ ಹಾಗೆ ಮತ್ತು ನಿರಾಶೆಗೊಂಡಂತೆ ಕಾಣುತ್ತಿದ್ದನು. ಅವನು ಗುರುಗಳಿಗೆ ಗೌರವಪೂರ್ವಕವಾಗಿ ನಮಸ್ಕರಿಸಿ ಹೇಳಿದನು, ಗುರುಗಳೇ, ನಾನು ನನ್ನ ಹಳೆಯ ಪಟ್ಟಣದಿಂದ ಬೇಸತ್ತಿದ್ದೇನೆ. ನಾನು ಹೊಸ ಸ್ಥಳಕ್ಕೆ ಹೋಗಿ ನನ್ನ ಹೊಸ ಜೀವನವನ್ನು ಪ್ರಾರಂಭಿಸಲು ಬಯಸುತ್ತೇನೆ. ಈ ಪಟ್ಟಣ ಹೇಗಿದೆ ಎಂದು ಅವನು ಗುರುಗಳ ಬಳಿ ಕೇಳಿದನು. ಗುರುಗಳು ಅವನನ್ನು ಚಿಂತನಶೀಲವಾಗಿ ನೋಡಿದರು ಮತ್ತು ನಿಮ್ಮ ಹಳೆಯ ಪಟ್ಟಣ ಹೇಗಿತ್ತು ಎಂದು ಕೇಳಿದರು. ತನ್ನ ಹಳೆಯ ಪಟ್ಟಣವನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ಆ ವ್ಯಕ್ತಿಯ ಮುಖ ಕಿರಿಕಿರಿಯಿಂದ ತಿರುಚಲ್ಪಟ್ಟಿತು. ಅದು ಭಯಾನಕವಾಗಿತ್ತು ಎಂದು ಅವನು ನಿಟ್ಟುಸಿರು ಬಿಡುತ್ತಾ ಹೇಳಿದನು. ಜನರು ಒರಟಾಗಿ ವರ್ತಿಸುತ್ತಿದ್ದರು, ಅವರು ಸ್ನೇಹಪರರಾಗಿರಲಿಲ್ಲ ಮತ್ತು ಯಾವಾಗಲೂ ನನ್ನ ವಿರುದ್ಧವಾಗಿದ್ದರು. ನಾನು ಅಲ್ಲಿ ವಾಸಿಸುವುದನ್ನು ದ್ವೇಷಿಸುತ್ತಿದ್ದೆ. ಅಲ್ಲಿಯ ನನ್ನ ಜೀವನವು ದೊಡ್ಡ ಹೊರೆಯಂತೆ ನನಗೆ ಭಾಸವಾಯಿತು ಎಂದು ಅವನು ಗುರುಗಳಿಗೆ ಹೇಳಿದನು. ಅವನ ಮಾತನ್ನು ಕೇಳಿದ ಗುರುಗಳು ತಲೆಯಾಡಿಸಿ ನಕ್ಕರು. ಈ ಪಟ್ಟಣವೂ ಹಾಗೇ ಇದೆ. ನೀವು ಹೊಸ ಪಟ್ಟಣಕ್ಕೆ ಬರುವುದು ಉತ್ತಮವಲ್ಲ ಎಂದು ನಾನು ಭಾವಿಸುತ್ತೇನೆ ಎಂದು ಗುರುಗಳು ಹೇಳಿದರು. ನಿರಾಶೆಗೊಂಡ ಆ ವ್ಯಕ್ತಿಯ ಮುಖ ಬಾಡಿತು. ಅವನು ಗುರುಗಳಿಗೆ ಧನ್ಯವಾದ ಅರ್ಪಿಸಿದನು ಮತ್ತು ಅಸಮಾಧಾನದಿಂದ ಹೊರಟುಹೋದನು. ಸ್ವಲ್ಪ ಸಮಯದ ನಂತರ ಎರಡನೆಯವನು ಗುರುಗಳನ್ನು ಸಮೀಪಿಸಿದನು. ಅವನು ಮುಗುಳ್ನಗೆಯನ್ನು ಹೊಂದಿದ್ದನು ಮತ್ತು ಗುರುಗಳಿಗೆ ನಮಸ್ಕರಿಸುತ್ತಾ, ಗುರುಗಳೇ, ನಾನು ಈ ಪಟ್ಟಣಕ್ಕೆ ಬರುವ ಬಗ್ಗೆ ಯೋಚಿಸುತ್ತಿದ್ದೇನೆ. ಈ ಪಟ್ಟಣ ಹೇಗಿದೆ ಎಂದು ಕೇಳಿದನು. ಗುರುಗಳು ಅವನಿಗೂ ಅದೇ ಪ್ರಶ್ನೆಯನ್ನು ಕೇಳಿದರು, ನಿಮ್ಮ ಹಳೆಯ ಪಟ್ಟಣ ಹೇಗಿತ್ತು ಎಂದು. ತನ್ನ ಗತಕಾಲವನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ಅವನ ಕಣ್ಣುಗಳು ಸಂತೋಷದಿಂದ ಹೊಳೆಯುತ್ತಿದ್ದವು. ಅದು ಅದ್ಭುತವಾಗಿತ್ತು. ಜನರು ದಯೆ ಮತ್ತು ಸ್ನೇಹಪರರಾಗಿದ್ದರು. ನನಗೆ ಅನೇಕ ಉತ್ತಮ ಸ್ನೇಹಿತರಿದ್ದರು ಮತ್ತು ಜೀವನವು ಸಂತೋಷಕರವಾಗಿತ್ತು ಎಂದು ಅವನು ಸಂತೋಷದಿಂದ ಹೇಳಿದನು. ನಾನು ಹೊಸ ಅವಕಾಶಗಳನ್ನು ಅನ್ವೇಷಿಸಲು ಮತ್ತು ಹೊಸ ಜನರನ್ನು ಭೇಟಿಯಾಗಲು ಬಯಸುತ್ತೇನೆ ಎಂದು ಅವನು ಹೇಳಿದನು. ಗುರುಗಳು ಮುಗುಳ್ನಗುತ್ತಾ, ಈ ಪಟ್ಟಣವು ಹಾಗೇ ಇದೆ. ನೀವು ಇಲ್ಲಿ ವಾಸಿಸಲು ಇಷ್ಟಪಡುತ್ತೀರಿ ಎಂದು ನಾನು ಭಾವಿಸುತ್ತೇನೆ ಎಂದು ಗುರುಗಳು ಹೇಳಿದರು. ಆ ವ್ಯಕ್ತಿಯು ಗುರುಗಳಿಗೆ ಧನ್ಯವಾದ ಅರ್ಪಿಸಿದನು. ಹೊಸ ಪಟ್ಟಣದಲ್ಲಿ ತನ್ನ ಭವಿಷ್ಯದ ಬಗ್ಗೆ ಅವನು ಭರವಸೆಯಿಂದ ಇದ್ದನು ಮತ್ತು ಉತ್ಸುಕನಾಗಿದ್ದನು. ಎರಡನೆಯವನು ಹೊರಟು ಹೋದ ನಂತರ ಇವನ್ನೆಲ್ಲ ಸದ್ದಿಲ್ಲದೆ ಗಮನಿಸುತ್ತಿದ್ದ ಅವರ ಶಿಷ್ಯನು ಗುರುಗಳ ಕಡೆಗೆ ತಿರುಗಿದನು. ಅವನು ಅವರ ಬಳಿ, ಗುರುಗಳೇ, ನನಗೆ ಅರ್ಥವಾಗುತ್ತಿಲ್ಲ. ನೀವು ಮೊದಲನೆಯವನಿಗೆ ಇಲ್ಲಿಗೆ ಬರಬೇಡಿ ಎಂದು ಹೇಳಿದ್ದೀರಿ, ಆದರೆ ಎರಡನೆಯವನಿಗೆ ಇಲ್ಲಿಗೆ ಬರುವಂತೆ ಪ್ರೋತ್ಸಾಹಿಸಿದ್ದೀರಿ. ಇಬ್ಬರೂ ಒಂದೇ ಪ್ರಶ್ನೆಯನ್ನು ಕೇಳಿದರು, ಆದರೂ ನೀವು ವಿಭಿನ್ನ ಉತ್ತರಗಳನ್ನು ನೀಡಿದ್ದೀರಿ ಏಕೆ ಎಂದು ಕೇಳಿದನು.
ಗುರುಗಳು ತಮ್ಮ ಶಿಷ್ಯನನ್ನು ನೋಡಿ ಮೃದುವಾಗಿ ಮುಗುಳ್ನಕ್ಕು ಉತ್ತರಿಸಿದರು. ನೋಡು ಮಗು, ಈ ಜಗತ್ತನ್ನು ನೀವು ಹೇಗೆ ನೋಡುತ್ತೀರೋ ಅದು ನಮಗೆ ಹಾಗೆ ಕಾಣುತ್ತದೆ. ಇದು ನಿಮ್ಮ ಮನಸ್ಸು ಮತ್ತು ಹೃದಯದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ನೀವು ದಯಾಪರ, ಪ್ರೀತಿಯ ಮತ್ತು ಸಕಾರಾತ್ಮಕ ವ್ಯಕ್ತಿಯಾಗಿದ್ದಲ್ಲಿ ಈ ಜಗತ್ತು ಸ್ನೇಹಪರ ಮತ್ತು ಸಂತೋಷದಿಂದ ತುಂಬಿರುವಂತೆ ಕಾಣುತ್ತದೆ. ಆದರೆ ನೀವು ನಕಾರಾತ್ಮಕತೆ, ಕೋಪ ಅಥವಾ ನಿರಾಶೆಯನ್ನು ಹೊಂದಿದ್ದರೆ ಈ ಜಗತ್ತು ಕೂಡ ಪ್ರತಿಕೂಲ ಮತ್ತು ನಕಾರಾತ್ಮಕವಾಗಿ ಕಾಣುತ್ತದೆ. ಮೊದಲನೇ ವ್ಯಕ್ತಿಯು ನಕಾರಾತ್ಮಕತೆಯಿಂದ ತುಂಬಿದ್ದನು. ಆದ್ದರಿಂದ ಅವನು ಜಗತ್ತನ್ನು ನಕಾರಾತ್ಮಕ ಸ್ಥಳವಾಗಿ ನೋಡಿದನು. ಎರಡನೆಯ ವ್ಯಕ್ತಿಯು ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿದ್ದನು. ಆದ್ದರಿಂದ ಅವನು ಈ ಪ್ರಪಂಚವನ್ನು ಸಕಾರಾತ್ಮಕ ರೀತಿಯಲ್ಲಿ ನೋಡಿದನು. ನಮ್ಮ ಅಂತರಂಗಕ್ಕೆ ಹೊಂದಿಕೆಯಾಗುವ ಅನುಭವಗಳನ್ನು ನಾವು ಆಕರ್ಷಿಸುತ್ತೇವೆ ಎಂದು ಗುರುಗಳು ಉತ್ತರಿಸಿದರು. ಈ ಕಥೆಯು ಸರಳವಾದ ಆದರೆ ಆಳವಾದ ಸತ್ಯವನ್ನು ಸುಂದರವಾಗಿ ಚಿತ್ರಿಸುತ್ತದೆ. ನಮ್ಮ ಗ್ರಹಿಕೆ ನಮ್ಮ ವಾಸ್ತವವನ್ನು ರೂಪಿಸುತ್ತದೆ ಎಂಬುದನ್ನು ನಾವು ಅರಿಯುತ್ತೇವೆ. ನಾವು ಜಗತ್ತನ್ನು ನೋಡುವ ವಿಧಾನವು ಹೆಚ್ಚಾಗಿ ನಮ್ಮ ಸ್ವಂತ ಮನಸ್ಸು ಮತ್ತು ಹೃದಯದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಜಗತ್ತನ್ನು ನಕಾರಾತ್ಮಕ ದೃಷ್ಟಿಕೋನದಿಂದ ನೋಡಿದ ಮೊದಲ ಮನುಷ್ಯ ಪ್ರತಿಯೊಂದು ಸ್ಥಳವೂ ಹಗೆತನ ಮತ್ತು ಅತೃಪ್ತಿಯಿಂದ ತುಂಬಿದೆ ಎಂದು ನಂಬಿದ್ದನು. ಅವನ ನಕಾರಾತ್ಮಕ ದೃಷ್ಟಿಕೋನವು ಅವನು ಹೋದಲ್ಲೆಲ್ಲ ನಕಾರಾತ್ಮಕತೆಯನ್ನೇ ನಿರೀಕ್ಷಿಸಲು ಕಾರಣವಾಯಿತು. ಮತ್ತೊಂದೆಡೆ ಎರಡನೆಯ ವ್ಯಕ್ತಿಯು ತನ್ನ ಸಕಾರಾತ್ಮಕ ಮತ್ತು ಹರ್ಷಚಿತ್ತದ ಮನೋಭಾವದಿಂದ ಜಗತ್ತನ್ನು ಸ್ನೇಹಪರ ಮತ್ತು ಸ್ವಾಗತಾರ್ಹವೆಂದು ನೋಡಿದನು. ಅವನ ಸಕಾರಾತ್ಮಕ ಮನಸ್ಥಿತಿಯು ಅವನ ಸುತ್ತಲಿನ ಒಳ್ಳೆಯತನವನ್ನು ತೆರೆದುಕೊಳ್ಳುವಂತೆ ಮಾಡಿತು. ನಮ್ಮ ಜೀವನದಲ್ಲಿ ನಮ್ಮ ಆಲೋಚನೆಗಳು ಮತ್ತು ವರ್ತನೆಗಳು ನಮ್ಮ ಅನುಭವಗಳ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತವೆ ಎಂದು ಈ ಕಥೆ ನಮಗೆ ಕಲಿಸುತ್ತದೆ. ನಾವು ನಮ್ಮೊಳಗೆ ನಕಾರಾತ್ಮಕತೆ, ನಿರಾಸೆ ಅಥವಾ ಕೋಪವನ್ನು ಹೊಂದಿದ್ದರೆ ನಾವು ಹೋದಲ್ಲೆಲ್ಲ ಈ ಅಂಶಗಳನ್ನು ಎದುರಿಸುತ್ತೇವೆ. ಬದಲಾಗಿ ನಾವು ದಯೆ, ಕೃತಜ್ಞತೆ ಮತ್ತು ಸಕಾರಾತ್ಮಕತೆಯನ್ನು ಪೋಷಿಸಿದರೆ ನಾವು ಸಕಾರಾತ್ಮಕ ಅನುಭವಗಳನ್ನು ಮತ್ತು ಜನರನ್ನು ಆಕರ್ಷಿಸುತ್ತೇವೆ. ನಮ್ಮ ಹೊರಗಿನ ಜಗತ್ತು ನಮ್ಮ ಆಂತರಿಕ ಜಗತ್ತಿನ ಪ್ರತಿಬಿಂಬವಾಗಿದೆ. ನಿಜವಾದ ಸಂತೋಷ ಮತ್ತು ಶಾಂತಿಯನ್ನು ಕಂಡುಕೊಳ್ಳಲು ನಾವು ಮೊದಲು ಆಂತರಿಕವಾಗಿ ನೋಡಬೇಕು ಮತ್ತು ನಮ್ಮೊಳಗೆ ಸಕಾರಾತ್ಮಕ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ದೃಷ್ಟಿಕೋನ ಮತ್ತು ಮನೋಭಾವವನ್ನು ಬದಲಾಯಿಸುವ ಮೂಲಕ ನಾವು ಪ್ರಪಂಚದ ಕುರಿತಾದ ನಮ್ಮ ಅನುಭವವನ್ನು ಬದಲಾಯಿಸಬಹುದು. ಸಂತೋಷವು ನಾವು ಒಂದು ಸ್ಥಳದಲ್ಲಿ ಕಂಡುಕೊಳ್ಳುವ ವಿಷಯವಲ್ಲ, ಅದು ನಾವು ನಮ್ಮೊಳಗೆ ರಚಿಸುವ ವಿಷಯವಾಗಿದೆ. ನಾವು ಪ್ರೀತಿ ಮತ್ತು ಕೃತಜ್ಞತೆಯಿಂದ ತುಂಬಿದ ಹೃದಯದಿಂದ ಈ ಜಗತ್ತನ್ನು ನೋಡಿದಾಗ ಈ ಜಗತ್ತು ಕೂಡ ಅದೇ ಪ್ರೀತಿ ಮತ್ತು ಸಂತೋಷವನ್ನು ನಮಗೆ ಪ್ರತಿಬಿಂಬಿಸುತ್ತದೆ. ಪ್ರಿಯ ವೀಕ್ಷಕರೇ, ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಈ ನೈತಿಕ ಕಥೆಯು ನಿಮ್ಮ ಜೀವನಕ್ಕೆ ಸಹಾಯಕವಾಗುವ ಅಮೂಲ್ಯ ಪಾಠವನ್ನು ಕಲಿಸಿದ್ದರೆ, ₹1 ಕೊಡುಗೆಯಾಗಿ ನೀಡುವುದರ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ನಿಮ್ಮ ಈ ಚಿಕ್ಕ ಬೆಂಬಲ ನಮಗೆ ಇನ್ನೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಸ್ಫೂರ್ತಿದಾಯಕ ವಿಷಯವನ್ನು ರಚಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ.